Davanagere ಜಿಲ್ಲೆಯ ಅತ್ಯಂತ ಹಿಂದುಳಿದ ಜಗಳೂರು ತಾಲೂಕಿಗೆ ಕೆಎಸ್ಆರ್ಟಿಸಿ ಬಸ್ ಡಿಪೋ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿ ಜಗಳೂರು ಪಟ್ಟಣದಿಂದ ದಾವಣಗೆರೆಗೆ ಕೆಎಸ್ಆರ್ಟಿಸಿ ವಿಭಾಗೀಯ ಕಚೇರಿವರೆಗೂ ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಪಾದಯಾತ್ರೆ ಹಮ್ಮಿಕೊಂಡಿವೆ. ಪಾದಯಾತ್ರೆ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ಇಂದು davanagere ನಗರ ಪ್ರವೇಶಿಸಿ ವಿಭಾಗೀಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಲಿದ್ದಾರೆ. ಈ ಬಗ್ಗೆ ಪ್ರತಿಭಟನಾಕಾರರ ಜೊತೆ ನಮ್ಮ ಪ್ರತಿನಿಧಿ ಎಂ ಅಣ್ಣೇಶ್ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ ನೋಡಿ.
ಅತ್ಯಂತ ಹಿಂದುಳಿದ ತಾಲೂಕು ಅಂದರೆ ಜಗಳೂರು. ಈ ಜಗಳೂರಿಗೆ ಡಿಪೋ ಬೇಕೆಂದು ಹಲವಾರು ವರ್ಷಗಳಿಂದ ಬೇಡಿಕೆ ಇದೆ. ಈ ಬೇಡಿಕೆ ಈಡೇರಿದ ಹಿನ್ನೆಲೆ ಇದೀಗ ಏನು ಜಗಳೂರಿಂದ ದಾವಣಗೆರೆಗೆ ಪಾದಯಾತ್ರೆ ಹೊರಟಿರುವಂಥದ್ದು. ಏನು ಸಾರಿಗೆಗಾಗಿ 1000 ಹೆಜ್ಜೆ ಎಂಬ ಘೋಷ ವಾಕ್ಯದೊಂದಿಗೆ ಜಗಳೂರಿನ ರೈತ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ಹಾಗೂ ವಿದ್ಯಾರ್ಥಿಗಳ ಸಂಘಟನೆ ಇದೀಗ ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ಪಾದಯಾತ್ರೆ ಮೂಲಕ ಡಿಪೋ ಬೇಕು ಎಂಬ ಒಂದು ಘೋಷ ವಾಕ್ಯದೊಂದಿಗೆ ಈಗ ದಾವಣಗೆರೆಗೆ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಈಗ ಏನು ಪಾದಯಾತ್ರಿಗಳಿದ್ದಾರೆ, ಮಾತಾಡ್ಸೋಣ, ಏನು ಸಮಸ್ಯೆ ಅಂತ ಕೇಳೋಣ. ಸರ್, ಇದೀಗ ಏನು ಸಮಸ್ಯೆ, ಎದಕ್ಕೋಸ್ಕರ ಪಾದಯಾತ್ರೆ ಮಾಡ್ತಿದ್ದೀರಿ?
ಜಗಳೂರು ತಾಲೂಕಲ್ಲಿ ಸುಮಾರು 18 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ವಿ. ಜಗಳೂರು ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಸರ್ಕಾರಿ ಬಸ್ಗಳನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ನಿರಂತರವಾಗಿ ಹೋರಾಟ ಮಾಡ್ತಕ್ಕಂಥದ್ದು. ಈ ಹಿಂದೆ ಹಲವು ಬಾರಿ ಶಾಸಕರಿಗೆ, ಸಚಿವರಿಗೆ ಅನೇಕ ಬಾರಿ ಮನವಿಯನ್ನು ಕೊಟ್ಟರೂ ಕೂಡ ಇದುವರೆಗೂ ಕೂಡ ಜಗಳೂರು ತಾಲೂಕನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಈ ಹಿಂದೆ ನಾವೇನು ಕೇಳಿದ್ವಿ ಅಂದರೆ ಜಗಳೂರು ತಾಲೂಕಿಗೆ ಡಿಪೋ ಬೇಕು, KSRTC depot ಅಂತ. ಏನು ಈಗಾಗಲೇ 2022ರಲ್ಲಿ ಸರ್ಕಾರಿ KSRTC bus ನಿರ್ಮಾಣ ಮಾಡಬೇಕಂತಾನೆ ಏನು 4 ಎಕರೆ ಜಾಗವನ್ನು ನಿಗದಿ ಮಾಡಿದರೂ ಕೂಡ ಇವತ್ತು ಕೂಡ ಸರ್ಕಾರ ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಹಾಗಾಗಿ ನಾವೆಲ್ಲ ಜಗಳೂರಿನ ರೈತ ಪರ, ಕನ್ನಡ ಪರ, ವಿದ್ಯಾರ್ಥಿ ಪರ, ಕಾರ್ಮಿಕ ಪರ, ಮಹಿಳಾ ಪರ ಎಲ್ಲ ಸಂಘಟನೆಗಳು ಕೂಡ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಕೂಡ ಜಗಳೂರವರು davanagere ಜಿಲ್ಲೆಯಲ್ಲಿದ್ದೀವಿ. ಯಾಕೆ davanagere ಜಿಲ್ಲೆ ಒಳಗಡೆ ಇರ್ತಕ್ಕಂಥ ಜಗಳೂರು ತಾಲೂಕನ್ನು ಮಲತಾಯಿ ಧೋರಣೆಯನ್ನು ನೀವು ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಮಾನ್ಯ ಸಚಿವರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸಾಹೇಬರಿಗೆ ನಾವು ಕೇಳಲಿಕ್ಕೆ ಬಯಸ್ತೀವಿ.
ಇವತ್ತು ಇಡೀ ತಾಲೂಕಿನ ಚಿತ್ರಣವನ್ನು ಬದಲಾಯಿಸಬೇಕಾಗಿರ್ತಕ್ಕಂಥವ್ರು ತಾಲೂಕಿಗೆ ಕಣ್ಣೆತ್ತಿ ಕೂಡ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಈ ಕೂಡಲೇ ಜಗಳೂರು ತಾಲೂಕಲ್ಲಿ ಡಿಪೋ ಪ್ರಾರಂಭ ಮಾಡಬೇಕು. ಈ ಅಧಿವೇಶನದಲ್ಲಿ ಅದು ಚರ್ಚೆ ಆಗಬೇಕು. ಮುಂಬರ್ತಕ್ಕಂತಹ ಬಜೆಟ್ ಒಳಗಡೆ ನಮ್ಮ ಜಗಳೂರು KSRTC ಡಿಪೋಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ಅಂದರೆ ಈ ಹಿಂದೆ HP Rajesh ಅವರು ಇದ್ದರು, ರಾಮಚಂದ್ರಪ್ಪನವರು, ಈಗಿರೋಂಥ ಶಾಸಕರು ಏನು ಹೇಳ್ತಿದ್ದಾರೆ?
ಹಿಂದೆ ಇದ್ದಂತಹ SV Ramachandrappa, ರಾಜೇಶಣ್ಣ ಅವರ ಅವಧಿಯಲ್ಲಿ ಕೂಡ ನಾವು ನಿರಂತರವಾಗಿ ಹೋರಾಟವನ್ನು ಮಾಡಿದ್ವಿ. ಅದೇ SV Ramachandrappa ಇದ್ದಂಥ ಸಂದರ್ಭದಲ್ಲಿ ಏನು ವಿವಿಧ ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ವಿವಿಧ ಕಾಮಗಾರಿಗಳ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಮ್ಮ KSRTC depot ಗುದ್ದಲಿ ಪೂಜೆ ಕೂಡ ಒಂದು ಕಾರ್ಯಕ್ರಮ ಇತ್ತು. ಆದರೆ ಅದು ಆಗಲಿಲ್ಲ, ನೆರವೇರಲಿಲ್ಲ. ಕಾರಣ ಏನಂತ ಇವತ್ತು ಕೂಡ ಗೊತ್ತಾಗ್ತಾ ಇಲ್ಲ. ನಾವು ಡಿಪ್ಪೋ ಮಾಡ್ತೀವಿ, ಡಿಪ್ಪೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಬ್ಬರು MLA ಹೋದರು. ಈಗಿನ ಶಾಸಕರಿಗೆ ನಾವು ಮೊನ್ನೆ ಮನವಿಯನ್ನು ಕೊಟ್ಟಿದ್ದೀವಿ, ನೀವು ಏನು ಬೆಳಗಾವಿಯಲ್ಲಿ ನಡೀತಕ್ಕಂಥ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕು, ಮುಂಬರ್ತಕ್ಕಂಥ ಬಜೆಟಲ್ಲಿ ಇದನ್ನು ಸೇರಿಸಿ ಅನುದಾನವನ್ನು ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ಮೊನ್ನೆ ಶಾಸಕರಿಗೆ ಒತ್ತಾಯವನ್ನು ಕೂಡ ಮಾಡಿದ್ದೀವಿ.
ಈ ಸಂಸದರು ಭೇಟಿ ಕೊಟ್ಟಿದ್ರಾ ಅಥವಾ ಸಂಸದರಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಇದುವರೆಗೂ ಕೂಡ ಸಂಸದರಿಗೆ ನಾವು ಭೇಟಿ ಕೊಟ್ಟಿಲ್ಲ, ಮನವಿ ಕೂಡ ಕೊಟ್ಟಿಲ್ಲ. ಇವತ್ತಿನ ಹೋರಾಟದ ಮುಖಾಂತರವಾಗಿ ಸಂಸದರಿಗೆ ನಾವು ಒತ್ತಾಯವನ್ನು ಮಾಡ್ತೀವಿ. ದಯವಿಟ್ಟು ಕೂಡ ನೀವು ತುಂಬ ಕ್ರಿಯಾಶೀಲರಿದ್ದೀರಿ ಅಂತ ಹೇಳ್ಬಿಟ್ಟು davanagere ಜಿಲ್ಲೆಯವರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು prabha mallikarjun ಅವರಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ, ಜಗಳೂರು ತಾಲೂಕಿಗೆ ನಿಮ್ಮ MP ಅವಧಿಯಲ್ಲಾದರೂ ಕೂಡ ಡಿಪ್ಪೋವನ್ನು ಮಾಡಬೇಕು ಅಂತಕ್ಕಂಥದ್ದು. ಈ ಹಿಂದೆ ಇದ್ದಂಥ MP Siddesh ಅವರಿಗೆ ಅನೇಕ ಬಾರಿ KSRTC depot ಮಾಡಿ ಅಂತ ಮನವಿ ಕೊಟ್ಟಿದ್ದೀವಿ. ಅನೇಕ ಬಾರಿ, ಒಂದು ಬಾರಿ ಅಲ್ಲ, ಹತ್ತಾರು ಬಾರಿ ಮನವಿ ಕೊಟ್ಟರು ಕೂಡ MP Siddeshwara ಯಾವುದೇ ರೀತಿ ಚಕಾರವನ್ನು ಎತ್ತಿಲ್ಲ. ವಿದ್ಯಾರ್ಥಿಗಳನ್ನು ಬೀದಿಗೆ ತಂದಿದ್ದಾರೆ, ಯುವ ಜನರನ್ನು ಬೀದಿಗೆ ತಂದಿದ್ದಾರೆ. ಅವರ ಅವಧಿಯಲ್ಲಂತ ಆಗಿಲ್ಲ. ಈಗಿರ್ತಕ್ಕಂಥ ಸಂಸದರಾದರೂ ಜಗಳೂರಿಗೆ ಡಿಪ್ಪೋ ಮಾಡಲಿ ಅಂತೇಳಿ ಅವರಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ವರ್ಷಗಳಿಂದ ಈಗ ಒಂದು ಮನವಿ ಮಾಡಿದ್ರಿ ನೀವು? ಎಷ್ಟು ವರ್ಷದಿಂದ ಈಗ ಒಂದು ಹೋರಾಟ ನಡೀತಾ ಇದೆ ಸರ್?
ಇದೆ ಸರ್, ಈಗ ಸುಮಾರು 18 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಇದಕ್ಕೆ ಮಾಡಿದರು ಅದು ಗಮನಕ್ಕೆ MLA ಯಾವ ಶಾಸಕರು ತಗೊಂಡಿಲ್ಲ. ಈಗ ರಾಮಚಂದ್ರಪ್ಪನೂ ತಗೊಂಡಿಲ್ಲ, ತಿರ್ಗಾ ರಾಜೇಶಿ ತಗೊಂಡಿಲ್ಲ. ಈ ಶಾಸಕರು ಇನ್ನು ಉದಯರಾಗ ಹೇಳ್ತಾ ಇದ್ದಾರೆ, ಅವ್ರು ಯಾವ ಗಮನಕ್ಕೂ ತರಂಗಿಲ್ಲ. ಅವರು ಜಗಳೂರಲ್ಲಿ ಮಾಡ್ದಂಥ ಒಂದು ಭರವಸೆನೇ ನಮಗೇನು ಹೇಳಂಗಿಲ್ಲ ಅವ್ರೀಗ. ಅದು ನಮಗೆ ಕರೆಕ್ಟಾಗಿ ಡಿಟೇಲಾಗಿ ಇದು ಮಾಡ್ಕೊಂಡು ಇದು ಮಾಡೋಕ್ಕಂತ ಹೇಳ್ತಾ ಇದೀವಿ.
ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಿದೆ?
ವಿದ್ಯಾರ್ಥಿಗಳ ಸಮಸ್ಯೆ ಏನಾಗಿದೆ ಅಂದರೆ, ಈಗ ನಮ್ಮ ಜಗಳೂರು ತಾಲೂಕು ಕೇಂದ್ರಕ್ಕೆ ಬರಲಿಕ್ಕೆ ವಿವಿಧ ಹಳ್ಳಿಗಳಿಂದ 30 ಕಿಲೋಮೀಟ್ರ್ 40 ಕಿಲೋಮೀಟ್ರ್ ಜಗಳೂರು ತಾಲೂಕು ಕೇಂದ್ರಕ್ಕೆ ಬರಲಿಕ್ಕೆ ಟೈಮ್ ಆಗುತ್ತೆ. ಯಾಕೆಂದರೆ ಅಲ್ಲಿಂದ ಖಾಸಗಿ ಬಸ್ಗೆ ಅಥವಾ ಯಾವುದೋ ಪ್ರೈವೇಟ್ ವೆಹಿಕಲ್ಗಳ ಮೇಲೆ ವಿದ್ಯಾರ್ಥಿಗಳು ಬಂದು ಅಲ್ಲಿಂದ ಜಗಳೂರು ಕೇಂದ್ರದಿಂದ ದಾವಣಗೆರೆಗೆ ಬರೋಷ್ಟೊತ್ತಿಗೆ 12 ಗಂಟೆ ಆಗುತ್ತೆ ಅವ್ರ ಕಾಲೇಜ್ ತಲುಪೋಷ್ಟೊತ್ತಿಗೆ. ಅದರಲ್ಲಿ ಯೂನಿವರ್ಸಿಟಿ ತಲುಪೋಷ್ಟೊತ್ತಿಗೆ 12, 12:30 ಆಗುತ್ತೆ. ಈಗ ಅದು ಅವ್ರು ಪಾಠ ಕೇಳಿದಾಗೆ, ಅವ್ರ ಕ್ಲಾಸ್ ಕೇಳಿದಾಗೆ ಇಂತಹ ಭಾಳ ಸಮಸ್ಯೆ ಆಗಿರೋದ್ರಿಂದ ಇವತ್ತು ನಾವು ಈ ಸಚಿವರ ಕಣ್ಣು ತೆರೆಸಲಿಕ್ಕೆ ಅವರು ನಮ್ಮ ಜಗಳೂರಿಗೆ ಬರೋದು ಭಾಳ ಕಡಿಮೆ, ಜಗಳೂರಿಗೆ ಬರೋದು ಕಡಿಮೆ. ನಾವೇ ಅವ್ರ ಹತ್ರಕ್ಕೆ ಬಂದುಬಿಡ್ತೀವಿ ಇವತ್ತು ಸಚಿವರಿಗೆ ಮತ್ತು ಸಂಸದರಿಗೆ. ಹಾಗಾಗಿ ನಾವು ಶಾಸಕರು ಕೂಡ ಮನವಿ ಮಾಡಿದ್ದೀವಿ. ಇವತ್ತು ತುರ್ತಾಗಿ ನಮಗೆ ಬಸ್ ಡಿಪೋ ಆದರೆ ಗ್ರಾಮೀಣ ಪ್ರದೇಶಕ್ಕೆ ಬಸ್ಸುಗಳು ಹೋಗೋದ್ರಿಂದ ಅನುಕೂಲ ಆಗುತ್ತೆ. ಯಾಕಂದರೆ ಭಾಳ ತುರ್ತಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಪಾದಯಾತ್ರೆಯನ್ನು ಸುಮಾರು 50 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ವಿ. ಈಗಲಾದರೂ ಈ ಸರ್ಕಾರ ಕಣ್ ತೆರೆದು ನಮಗೆ ಬಸ್ ಡಿಪೋ ಮಾಡ್ಬೇಕಂತೇಳಿ ನಾವು ಆಗ್ರಹ ಮಾಡ್ತಾಯಿದ್ದೀವಿ.
ಮುಂದಿನ ಹೋರಾಟ ಎಲ್ಲಿವರೆಗೆ ಇರುತ್ತೆ? ಅಂದರೆ ಇಲ್ಲಿಂದ ಪಾದಯಾತ್ರೆ ಮಾಡ್ತೀರಾ, ಮುಂದಿನ ಕ್ರಮ ಏನು ಮಾಡ್ತೀರಾ?
ಡಿಪೋ ಆದರೆ ನಾವು ಸುಮ್ಮನೆ ಆಗ್ತೀವಿ, ನಿರಂತರವಾಗಿ ಹೋರಾಟ ಮಾಡ್ತೀವಿ.
ಡಿಪೋ ಆಗಬೇಕು, ಎಲ್ಲ ಗ್ರಾಮೀಣ ಬೇಕು, ಹಳ್ಳಿಗಳಿಗೂ ಬಸ್ಸುಗಳಾಗಬೇಕು, ಮಹಿಳೆಯರಿಗೂ ಬಂದು ಬರೋಂಥ ಸವಲತ್ತುಗಳು ಸಿಗಬೇಕು. ಹಳ್ಳಿಗಾಡು ಜನಗಳಿಗೆ, ವಿದ್ಯಾರ್ಥಿಗಳಿಗೂ, ಮಹಿಳೆಯರಿಗೂ, ನಿರುದ್ಯೋಗಿಗಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಹೋರಾಟ ಮಾಡ್ತಾ ಇದ್ವಿ. ನಿರಂತರವಾಗಿ ಆಗೋವರೆಗೂ ನಾವು ಬಿಡೋದಿಲ್ಲ, ಹೋರಾಟ ಮಾಡ್ತಾನೆ ಇರ್ತೀವಿ.
ಇದು ಏನು ಜಗಳೂರು ಗ್ರಾಮಸ್ಥರ ಒಂದು ಬೇಡಿಕೆ ಅಂದರೆ ಹಲವು ವರ್ಷಗಳಿಂದ ಸಹ ನಾವು ಸಚಿವರಿಗೆ, ಸಂಸದರಿಗೆ, ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಸಹ ಮನವಿ ಮಾಡಿದರು. ಯಾವುದೇ ರೀತಿಯ ಸ್ಪಂದನೆ ಇಲ್ಲದೆ ಹಿನ್ನೆಲೆ ಇದೀಗ ಏನು ಪಾದಯಾತ್ರೆ ಮೂಲಕ ನಾವು KSRTC bus ಡಿಪೋಗೆ ತೆರಳಿ ಅಲ್ಲಿ ಒಂದು ಉಗ್ರ ಹೋರಾಟ ಮಾಡುವ ಮೂಲಕ ನಮ್ಮ ಬೇಡಿಕೆ ಆದಂತಹ ಏನು ಡಿಪೋ ಬೇಕೆಂಬ ಒಂದು ಬೇಡಿಕೆಯನ್ನು ಈಡೇರಿಸಬೇಕೆಂದು ಒತ್ತಾಯ ಮಾಡ್ತೇವೆ ಎಂಬುದು ಇಲ್ಲಿನ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಜಯಪ್ಪ ಜೊತೆ ಅಣ್ಣೇಶ್, one Kannada news, Davanagere.